ದೇವರ ದರ್ಶನ ಆಗಿದೆ. ಲಕ್ಷಾಂತರ ಜನ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಜಾತ್ರೆಗಳು ನಮ್ಮ ದೇಶದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತವೆ. ಇವತ್ತಿಲ್ಲಿ ನನ್ನ ಜೊತೆಯಲ್ಲಿ ಮಾನ್ಯ ರಾಜಶೇಖರ್ ಪಾಟೀಲ್ ಅವರು, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಅಭಿಷೇಕ್ ಪಾಟೀಲ್ ಅವರು, ಭೀಮರಾವ್ ಪಾಟೀಲ್ ಅವರು, ಸಂಸದರಾದಂಥ ಸಾಗರ್ ಖಂಡ್ರೆ ಅವರು, ಶಶಿ ದುರ್ಗೆ ಅವರು, ಅಡ್ಡಳಪ್ಪ ಅವರು, ಸುಮಾರು ಜನ ಎಲ್ಲ ಇವತ್ತಿಲ್ಲಿದ್ದಾರೆ. ವೀರಣ್ಣ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಈ ಜಾತ್ರಾ ಮಹೋತ್ಸವ ಬಹಳ ಸುಲಲಿತವಾಗಿ ನಡೀತಾ ಇದೆ. ಇವತ್ತು ಏನು ನಮ್ಮ ಒಂದು ಸಂಸ್ಕೃತಿ ಪರಂಪರೆ, ಈ ಜಾತ್ರೆಗಳ ಮುಖಾಂತರ ಒಂದು ಭಾವೈಕ್ಯತೆ, ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮೀಯ ಜನರು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಒಂದು ಐಕ್ಯತೆಯ ಸಂದೇಶವನ್ನು ಕೊಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ಎಲ್ಲರ ಉದ್ದೇಶ ಜನಕಲ್ಯಾಣ ಆಗಬೇಕು, ಲೋಕ ಕಲ್ಯಾಣ ಆಗಬೇಕು. ಇವತ್ತೆಲ್ಲರೂ ಸತ್ಸಂಗದಲ್ಲಿರಬೇಕು, ಸತ್ಯ, ನ್ಯಾಯ, ನೀತಿ, ಧರ್ಮದ ಮೇಲೆ ನಡಿಬೇಕು ಅನ್ನುವಂಥದ್ದು ಮತ್ತು ಆ ದೇವರ ಆಶೀರ್ವಾದ ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಸಿಗುವಂಥದ್ದು, ಎಲ್ಲರಿಗೂ ಶುಭ ಆಗಲಿ ಅನ್ನುವಂಥ ರೀತಿಯಲ್ಲಿ ಇವತ್ತೇನು ನಾವು ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ. ಈ ಶುಭ ದಿನದಂದೇ ಹುಮ್ನಾಬಾದ್ ಜಾತ್ರೆ ಅತ್ಯಂತ ಸುಪ್ರಸಿದ್ಧವಾದಂತಹ ಒಂದು ಜಾತ್ರೆ. ಹೀಗಾಗಿ ಈ ಜಾತ್ರೆಯಲ್ಲಿ ಉಸ್ತುವಾರಿ ಸಚಿವನಾಗಿ ನಮ್ಮ ಇವತ್ತು ಇಲ್ಲಿಗೆ ಭಾಗವಹಿಸಿದ್ದೇನೆ. ಈ ಜಿಲ್ಲೆ, ಈ ರಾಜ್ಯದ, ಈ ರಾಷ್ಟ್ರದ ಎಲ್ಲರಿಗೆ ಒಳಿತು ಮಾಡಲಿ, ರೈತರಿಗೆ, ಯುವಕರಿಗೆ, ಇವತ್ತೆಲ್ಲ ದಮನಿತರಿಗೆ, ಬಡವರಿಗೆ, ಇವತ್ತು ಎಲ್ರಿಗೂ ದೇವರ ಆಶೀರ್ವಾದ ನಮ್ಮ ನಿಮ್ಮ ಮೇಲೆಲ್ಲ ಇರಲಿ. ಅವರ ಆಶೀರ್ವಾದದಿಂದ ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳಿ ಬೇಡಿಕೊಂಡು ಎಲ್ಲರಿಗೂ ಶುಭಾಶಯಗಳನ್ನು ಇವತ್ತು ಹೇಳುತ್ತೇನೆ.